ಸ್ವಲ್ಪ ಮುಂದಕ್ಕೆ ಬರ್ರಿ ನೀವು.
ಸೈಡ್ ಬರ್ರಿ.
ಶಿವಸಾಂಬಜಾಲಿ
ದಯವಿಟ್ಟು ನಮ್ಮ ಗೇಟಿನ ಹೊರಗಡೆ ಇರುವಂತಹ ಮಹಾವಿದ್ಯಾಲಯದ ಹಾಗೂ ಗೇಟಿನ ಹತ್ತಿರ
ವೇದಿಕೆಯ ಎಡಭಾಗದಲ್ಲಿರುವಂಥವರು ಮತ್ತು ಬಲಭಾಗದಲ್ಲಿರುವಂಥ ಎಲ್ಲರೂ ಆಸೀನರಾಗಬೇಕು.
ನಾಲತವಾಡ ಪಟ್ಟಣದ ವೀರೇಶ್ವರ ಶರಣ ದಂಪತಿಗಳ 106ನೇ ಪುಣ್ಯ ಸ್ಮರಣೆ ನಿಮಿತ್ತ ಜನವರಿ 23ರಿಂದ ಫೆಬ್ರವರಿ 13ರವರೆಗೆ ಜರುಗುವ ಪ್ರವಚನ ಕಾರ್ಯಕ್ರಮಕ್ಕೆ ಭಾವೈಕ್ಯತ ಸಂಸ್ಥಾನ ಪೀಠ ಶಿರಹಟ್ಟಿ ಬಾಳೆಹೊಸರಿನ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳನ್ನ 500ಕ್ಕೂ ಹೆಚ್ಚು ಬೈಕು, ನೂರಾರು ಮುತ್ತೈದೆಯರ ಆರತಿ ಬೆಳಗಿಸಿ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಸ್ವಾಗತ ಕೋರಿ ಬರಮಾಡಿಕೊಳ್ಳಲಾಯಿತು.
ದೈವಕ್ಕೆ ನಿಮ್ಮ ಮೆಲ್ಲಡಿಯೇ ಘನವೆಂದು ಸೊಲ್ಲಿಗೊಮ್ಮೊಮ್ಮೆ ನುತಿಪೆ ನಾಂ ಗುರುರಾಯ ಸಲ್ಲಿಲೆಯಿಂದ ಕೃಪೆಯಾಗೋ ಗುರುವೇ ಸಲ್ಲಿಲೆಯಿಂದ ಕೃಪೆಯಾಗೋ. ಟೆಂಟೆಣಿಸಲು ನಾದ ಮಂಟಲ.
ಬಹಳ ಶ್ರೇಷ್ಠ ಗಾಯಕರು, ಅವ್ರನ್ನು ಕೂಡ ಇಲ್ಲಿ ಒಂದು ಅಭಿನಂದನೆಗಳನ್ನು ಹೇಳುತ್ತಾ, ಈಗೇ ನಾನೇನು ಭಾಳ ಹೇಳಂಗಿಲ್ಲ, ಒಂದು ಮಾತು ಹೇಳ್ತೇವೆ ನಾವು. ಏನಂದ್ರೆ, ನಾಲತ್ವಾಡದ ಹಿರಿಯರು ನಮ್ಮ ಪೂಜ್ಯ ಮಸೀಮನಾಳ ಅಪ್ಪಗಳವರ ಮತ್ತು ನಮಗೆ ಫೋನ್ ಹಚ್ಚಿದ್ರು, ಹಿಂಗ ಜಗದ್ಗುರುಗಳವರನ್ನ ಇಲ್ಲಿ ಪ್ರವಚನಕ್ಕೆ ನಾವು ಕರೆಸಬೇಕಾಗಿದೆ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದ್ರು. ಈ ನಾಲ್ಕು ಸಾವುಕಾರ ಆಗಲಿ, ಗುಂಡು ಸಾವುಕಾರ ಆಗಲಿ, ನಮಗೆ ಫೋನ್ ಬಂದ ಕೂಡಲೇ ಇಟ್ಟು ಆನಂದ ಆಯ್ತಲ್ಲ. ನಮ್ಮ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕ ಇದು ಪಾವನ ಆಗಕತ್ತದಂತ ತಿಳ್ಕೊಂಡೇವು ನಾವು.
ಅಯ್ಯ ಸ್ವತಂತ್ರ ಧೀರ ಸಿದ್ಧನ್ನ ತಿದ್ದಿ ತೀಡಿ ಶುದ್ಧಗೊಳಿಸಿ ಸಿದ್ಧಿ ಮಾಡಿದ ಶಿವಯೋಗಿ ಸಿದ್ಧ ಕರುಣಾ ಸಮುದ್ರ ಶ್ರೀ ಹಾನಗಲ್ಲ ಗುರುಕುಮಾರೇಶ್ವರರ ಅಡಿದಾವರೆಗಳಲ್ಲಿ ಹಾಗೂ ನಾಲತ್ವಾಡದ ವೀರೇಶ್ವರ ಶರಣರ ಸನ್ನಿಧಾನಕ್ಕೆ ಭಕ್ತಿಪೂರ್ವಕವಾಗಿ ಹಣೆ ಮಣೆದು ಈ 21 ದಿನಗಳ ಪರ್ಯಂತರವಾಗಿ ವಚನಾನುಭವದ ದಿವ್ಯ ಸಂದೇಶವನ್ನ ನಿಮ್ಗೆಲ್ಲ ಕಂಡು ಹಿಡಿದ್ನಲ್ಲ, ಅದು ಏನು ದೊಡ್ಡ ಗಿನ್ನಿಸ್ ಅಲ್ಲ. ಸಚಿನ್ ತೆಂಡೂಲ್ಕರ್ 100ಕ್ಕೂ ಮಿಕ್ಕಿ ಶತಕ ಬಾರಿಸಿದ್ನಲ್ಲ, ಅದು ಏನ್ ದೊಡ್ಡ ಗಿನ್ನಿಸ್ ಅಲ್ಲ. ನಾಲತ್ವಾಡದ ಸದ್ಭಕ್ತರು 12 ವರ್ಷದ ಬಳಿಕ ಪ್ರವಚನ ಮಾಡ್ಲಿಕ್ಕೆ ದಿಂಗಾಲೇಶ್ವರ ಮಹಾಸ್ವಾಮಿಗಳನ್ನ ಏನು ಕರ್ಕೊಂಡ್ಬಂದ್ರಲ್ಲ, ಖರೆ ಗಿನ್ನಿಸ್ ದಾಖಲೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಮೊದಲಿಗೆ ಅಮರೇಶ್ವರ ದೇವಸ್ಥಾನದಲ್ಲಿ ಹಿಂದೂ ಮುಸ್ಲಿಮರು ಶ್ರೀಗಳನ್ನ ಗಣ್ಯರು ಹಾಗೂ ಆಗಮಿಸಿದ್ದ ಶ್ರೀಗಳು ಸನ್ಮಾನಿಸಿ ಗೌರವಿಸಿದರು. ನಂತರ ಭಾವೈಕ್ಯತೆಯ ಕೇಸರಿ, ಬಿಳಿ ಹಾಗೂ ಹಸಿರು ಬಣ್ಣದ ಧ್ವಜಗಳನ್ನು ಹಿಡಿದು
ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆ ವೀರೇಶ್ವರ ಶರಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಒಂದು ಮಾತು, ಪರಮಪೂಜ್ಯ ವೀರೇಶ್ವರ ಮಹಾಶರಣರ ಊರಿದು. ಈ ಊರು ಸದಾ ಆಧ್ಯಾತ್ಮದ ಮಹಾಜ್ಯೋತಿಯನ್ನು ಬೆಳೆಯಿದಂಥ ಊರು. ಈ ಊರಿನಲ್ಲಿ ಇವತ್ತು ದಿಂಗಾಲೇಶ್ವರ ಶ್ರೀಗಳನ್ನು ತಾವೆಲ್ಲರೂ ಕೂಡ ಅದ್ಭುತವಾಗಿ ಬಹಳ ಸಂತೋಷದಿಂದ ತಾವೆಲ್ಲರೂ ಸೇರಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರಿದ್ದೀರಿ. ಅದೇ ರೀತಿ ಮುಂದಿನ 21 ದಿನಗಳ ಕಾಲವೂ ಕೂಡ ಈ ಪಟ್ಟಣದ ಪ್ರತಿಯೊಂದು ಮನೆಯ ಪ್ರತಿಯೊಬ್ಬ ವ್ಯಕ್ತಿ 1 ಗಂಟೆ ಸಮಯವನ್ನು, ಏನು ಸಾಯಂಕಾಲ 6 ಗಂಟೆಯಿಂದ 7 ಗಂಟೆವರೆಗೆ ಪೂಜ್ಯರ ಏನು ಪ್ರವಚನ ನಡೀತದೆ, ಆ 1 ಗಂಟೆ ಸಮಯವನ್ನು ಕಾದಿರಿಸಿ ಅವರ ಪ್ರತಿಯೊಂದು ಮಾತುಗಳನ್ನು ಕೇಳಬೇಕು. ನಾಳೆಯಿಂದ ನನಗೊತ್ತು, ಇವತ್ತು ಬರೀ ಉದ್ಘಾಟನೆ ಇದೆ, ಇವತ್ತೇನು ಪೂಜ್ಯರ ಅಷ್ಟೊಂದು ಪ್ರವಚನ ಇರೋದಿಲ್ಲ ಅಂತೇಳಿ ಕಡಿಮೆ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾಳೆಯಿಂದ ಬಹುಶಃ ಈ ಗ್ರೌಂಡು ತುಂಬುತ್ತೆ, ನನಗೆ ವಿಶ್ವಾಸ ಇದೆ ನಾಳೆಯಿಂದ. ಯಾಕಂದರೆ ಇದು ಶರಣರ ಊರು. ಇಲ್ಲಿ
ಪಟ್ಟಣದ ವೀರೇಶ್ವರ ವೃತ್ತ ಹಾಗೂ ಪ್ರವಚನ ವೇದಿಕೆಗೆ ಮುಂಭಾಗದಲ್ಲಿ ಸ್ವಾಗತಿಸಲು ನಿಂತಿದ್ದ ಸ್ಥಳೀಯ ಮಹಿಳೆಯರು ಆರತಿ ಬೆಳಗಿಸಿ ಬರಮಾಡಿಕೊಂಡಿದ್ದು ಗಮನ ಸೆಳೆಯಿತು. ಉದ್ಘಾಟನೆ ರಾಜ್ಯ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಎಸ್ ಪಾಟೀಲ್ ನಡಹಳ್ಳಿಯವರು ವೇದಿಕೆಯನ್ನ ದೀಪ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಈ ನಾಡಿನಲ್ಲಿ ಪ್ರವಚನ ಕಾರ್ಯಗಳು ಉಳಿದಿದ್ದರೆ ಅವುಗಳು ಶರಣ ನಾಡು ನಾಲತವಾಡಿಯಲ್ಲಿ ಮಾತ್ರ ಎಂದರು. ಪ್ರವಚನಗಳನ್ನು ಆಲಿಸಿದ ನಂತರ ಒಂದೊಂದು ಅಂಶಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕು ಎಂದರು. ವರದಿಗಾರರು ಜೆಬಿ ದೇವೇಂದ್ರ ಕುಮಾರ್.